ಜನರ ಪ್ರತಿಭಟನೆಯ ಹಕ್ಕುಗಳನ್ನು ಕೊಡಬೇಕು ಅಂತ ಕೇಳುವ ಮೂಲಕ ನಾವು ಸೆಪ್ಟೆಂಬರ್ ಹದಿನೈದರ ವಿಶ್ವ ಪ್ರಜಾಪ್ರಭುತ್ವ ದಿನವನ್ನು ನಿಜವಾದ ಪ್ರಜಾಪ್ರಭುತ್ವದ ದಿನವನ್ನಾಗಿ ಸಿದ್ದರಾಮಯ್ಯ ಸರ್ಕಾರ ಆಚರಿಸ್ಬೇಕು ಬೆಂಗಳೂರಿನ ಒಳಗಡೆ ಪ್ರೊಟೆಸ್ಟ್ ಮಾಡೋದಕ್ಕೆ ಫ್ರೀಡಮ್ ಪಾರ್ಕ್ ಬಿಟ್ಟು ಎಲ್ಲೂ ಮಾಡಬಾರ್ದು ಅಂತೇಳಿ ಅವರು ಸಂವಿಧಾನಕ್ಕೆ ವಿರುದ್ಧವಾಗಿ ನಡ್ಕೊಂಡ್ರು ನೀವು ಸಂವಿಧಾನದ ಪರವಾಗಿರ್ತಕ್ಕಂಥರು ಇದರಿಂದ ನಾವು ಏನು ನೋಡ್ತಾ ಇದೀವಿ ಪ್ರಜಾಪ್ರಭುತ್ವದ ಒಂದು ಒಂದು ಮೌ ಮೂಲ ಹಕ್ಕು ಏನಿದೆಯೋ ಅದು ಸಂಪೂರ್ಣವಾಗಿ ಉಲ್ಲಂಘನೆ ಆಗ್ತಾ ಇದೆ ಪೀಸ್ಫುಲ್ಲಾಗಿ ಮಾಡಿರುವಂತಹ ಪ್ರತಿಭಟನಾಕಾರರ ಮೇಲೆ ಎಫ್ ಐ ಆರ್ಗಳಾಗಿದೆ ಕೋರ್ಟಿಗೆ ಅಲಿತಾ ಇರುವಂತಹ ಸ್ಥಿತಿ ಇದೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಕಾರ್ಮಿಕರನ್ನ ಹೊರಗಡೆ ಹಾಕಿದ್ದಾರೆ ಕೆಲಸದಿಂದ ತೆಗೆದಾಕಿದ್ದಾರೆ ಅಂದರೆ ಅಲ್ಲಿ ಪ್ರತಿಭಟನೆ ಮಾಡಬಾರ್ದು ಅವರು ಬಂದು ಫ್ರೀಡಂ ಪಾರ್ಕಲ್ಲಿ ಮಾಡಬೇಕು ಅಂತ ಹೇಳ್ತಾರೆ ಪ್ರಜಾಪ್ರಭುತ್ವ ದಿನ ಅಂತಾರಾಷ್ಟ್ರೀಯವಾಗಿ ಮಾಡ್ತಾ ಇರಬೇಕಂದ್ರೆ ಬೆಂಗಳೂರಲ್ಲಿ ಪ್ರಜಾಪ್ರಭುತ್ವದ ಹಕ್ಕುಗಳಿಗೆ ಏನಾಗಿದೆ ಅಂತ ಬೆಂಗಳೂರಲ್ಲಿ ನಾವು ಮೂರು ವರ್ಷದಿಂದ ನಾವು ನೋಡ್ತಾ ಇರೋದು ಪ್ರಜಾಪ್ರಭುತ್ವದ ಮೂಲ ಒಂದು ಹಕ್ಕು ಏನಿದೆಯೋ ಪ್ರತಿಭಟನೆ ಸುತ್ತುವ ಒಂದು ಹಕ್ಕು ಅದನ್ನ ಕೂಡಾಗಿಬಿಟ್ಟು ಬೇರೆ ಫ್ರೀಡಂ ಪಾರ್ಕಲ್ಲಿ ಮಾತ್ರ ಮಾಡಬೇಕು ಅಂತ ಹೇಳಿದ್ದಾರೆ ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ಬಿ ಜೆ ಪಿ ಸರ್ಕಾರದಲ್ಲಿ ಇರುವಾಗ ಅವರು ಆವಾಗ ಪೊಲೀಸ್ ಕಮಿಷನರು ಒಂದು ಆದೇಶ ತಂದಿದ್ದು ಬೇರೆ ಕಡೆ ಎಲ್ಲೂ ಹೋರಾಟಗಳಾಗಬಾರ್ದು ಏನಾದರೂ ಹೋರಾಟ ಇರಲಿ ವೆರಿ ಫ್ರೀಡಮ್ ಪಾರ್ಕಲ್ಲಿ ಮಾತ್ರ ಮಾಡಬೇಕು ಅಂತ ಒಂದು ಏನು ಆದೇಶ ತಂದಿದ್ದಾರೋ ಅದರಿಂದ ಪ್ರಜಾಪ್ರಭುತ್ವಕ್ಕೆ ಪ್ರಜಾಪ್ರಭುತ್ವದ ಹಕ್ಕಿಗೆ ತುಂಬಾ ಉಲ್ಲಂಘನೆ ಆಗಿದೆ ಇವತ್ತು ದೇವನಹಳ್ಳಿಯಲ್ಲಿ ರೈತರಿ ಅವರ ಜಮೀನ ಅಕ್ವಿಸಿಷನ್ ಆಗ್ತಾ ಇದೆ ಅಂತ ಹೋರಾಟ ಮಾಡಬೇಕಾಗಿದೆ ಅಂದರೆ ಅವ್ರನ್ನ ಫೋರ್ಸಬ್ಲಿ ಇಲ್ಲಿ ಫ್ರೀಡಂ ಪಾರ್ಕಲ್ಲಿ ಬಂದು ಅವ್ರನ್ನ ಕೂರಿಸ್ತಾ ಇದ್ದಾರೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಕಾರ್ಮಿಕರನ್ನ ಹೊರಗಡೆ ಹಾಕಿದ್ದಾರೆ ಕೆಲಸದಿಂದ ತೆಗೆದಾಕಿದ್ದಾರೆ ಅಂದರೆ ಅಲ್ಲಿ ಪ್ರತಿಭಟನೆ ಮಾಡಬಾರ್ದು ಅವ್ರು ಬಂದು ಫ್ರೀಡಮ್ ಪಾರ್ಕಲ್ಲಿ ಮಾಡಬೇಕು ಅಂತ ಹೇಳ್ತಾರೆ ಪೌರ ಕಾರ್ಮಿಕರಿಗೆ ಅವ್ರಿಗೆ ಸ್ಲ ಗ್ಲೌಸು ಸೇಫ್ಟಿ ಏನೂ ಸಿಗ್ತಾ ಇಲ್ಲ ಅಂತ ಬಿ ಬಿ ಎಮ್ ಪಿ ಹೊರಗಡೆ ಪ್ರತಿಭಟನೆ ಮಾಡಿದೆ ಅವ್ರನ್ನ ಬಂದು ಫ್ರೀಡಮ್ ಪಾರ್ಕಲ್ಲಿ ಕೂರಿಸ್ತಾ ಇದ್ದಾರೆ ಇದರಿಂದ ನಾವು ಏನು ನೋಡ್ತಾಯಿದ್ದೀವಿ ಇದೀವಿ ಪ್ರಜಾಪ್ರಭುತ್ವದ ಒಂದು ಒಂದು ಮೌ ಮೂಲ ಹಕ್ಕು ಏನಿದೆಯೋ ಅದು ಸಂಪೂರ್ಣವಾಗಿ ಉಲ್ಲಂಘನೆ ಆಗ್ತಾ ಇದೆ ಅದಕ್ಕೆ ನಾವು ಹೇಳ್ತಾ ಇರೋದು ಸೆಪ್ಟೆಂಬರ್ ಹದಿನೈದನೇ ತಾರೀಕು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನ ಕರ್ನಾಟಕ ಸರ್ಕಾರ ಮಾಡ್ತಾ ಇರೋದು ಅದು ತುಂಬ ಮುಖ್ಯವಾಗಿದೆ ಅದು ಖಂಡಿತ ಆಗಬೇಕು ಆದರೆ ಅದರ ಜೊತೆ ಬೆಂಗಳೂರಲ್ಲಿ ಈ ಒಂದು ಪ್ರಜಾಪ್ರಭುತ್ವದ ಹಕ್ಕು ಇಲ್ಲೇ ಉಲ್ಲಂಘನೆ ಏನಾಗ್ತಾ ಇದೆಯೋ ಅದು ತಕ್ಷಣ ಸರಿಪಡಿಸ್ಬೇಕು ಆ ಒಂದು ಲೈಸೆನ್ಸಿಂಗ್ ಆರ್ಡರ್ನ ವಾಪಸ್ ತಗೋಬೇಕು ಮತ್ತು ನಮ್ಮ ಎಲ್ಲರಿಗೂ ಸಂವಿಧಾನದ ಮೂಲಭೂತ ಹಕ್ಕುಗಳು ಏನಿದೆಯೋ ಅದನ್ನ ಉಲ್ಲಂಘನೆ ಆಗದೆ ಇರೋ ಥರ ನೋಡ್ಕೋಬೇಕಾಗಿರ್ತೀರಿ ಆದರೆ ಪ್ರಜಾಪ್ರಭುತ್ವದ ದಿನವನ್ನು ಆಚರಣೆ ಮಾಡ್ತಕ್ಕಂಥ ಈ ಸರ್ಕಾರ ಹೋರಾಟ ಮಾಡ್ತಕ್ಕಂಥವ್ರಿಗೆ ಬೆಂಗಳೂರಿನ ಒಳಗಡೆ ಕಾರ್ಪೊರೇಷನ್ ಏನಿದು ಕಾರ್ಪೊರೇಟ್ ಏನಿದೆ ಇದ್ರೊಳಗಡೆ ಹೋರಾಟ ಮಾಡಬಾರ್ದು ನಿರ್ಬಂಧ ಮಾಡಿ ನೀವು ಹೋರಾಟ ಮಾಡೋದಾದರೆ ಫ್ರೀಡಮ್ ಪಾರ್ಕಲ್ಲಿ ಹೋಗಿ ಮಾಡಿರಿ ಬೇರೆ ಕಡೆ ಮಾಡಬೇಡ್ರಿ ಅಂಥೇಳಿ ಕಮಿಷನರೇಟ್ ಒಳಗಡೆ ಹೇಳ್ತಾರಲ್ಲ ಇದೆಷ್ಟು ಸರಿ ನೀವು ಸಂವಿಧಾನವನ್ನು ಉಳಿಸೋದಕ್ಕೆ ನಾವು ಹಿಂದಿನ ಸರ್ಕಾರ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಈ ಕಾಯ್ದೆಯನ್ನು ತಂದರು ಏನು ಬೆಂಗಳೂರಿನ ಒಳಗಡೆ ಪ್ರೊಟೆಸ್ಟ್ ಮಾಡೋದಕ್ಕೆ ಫ್ರೀಡಮ್ ಪಾರ್ಕ್ ಬಿಟ್ಟು ಎಲ್ಲೂ ಮಾಡಬಾರ್ದು ಅಂತೇಳಿ ಅವರು ಸಂವಿಧಾನಕ್ಕೆ ವಿರುದ್ಧವಾಗಿ ನಡ್ಕೊಂಡ್ರು ನೀವು ಸಂವಿಧಾನದ ಪರವಾಗಿರ್ತಕ್ಕಂಥರು ಸಿದ್ದರಾಮಯ್ಯನವರು ಅನೇಕ ಬಾರಿ ಪಬ್ಲಿಕ್ ಮೀಟಿಂಗ್ಗಳಲ್ಲಿ ಬಹಿರಂಗ ಸಭೆಗಳಲ್ಲಿ ನೀವೇ ಹೇಳಿದ್ದೀರಿ ಇಲ್ಲ ನಾನು ಇದನ್ನು ಸರಿಪಡಿಸ್ತೀನಿ ಅಂತ ಹೇಳಿ ನೀವು ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚಿತವಾಗಿ ನೀವು ಯಾಕಂದರೆ ಹೋರಾಟ ಮಾಡ್ಕೊಂಡೇ ಬಂದಂಥರು ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚಿತವಾಗಿ ನೀವು ಹೇಳಿದ್ದೀರಿ ಇಲ್ಲ ನಾವು ಅಧಿಕಾರಕ್ಕೆ ಬಂದರೆ ಇದನ್ನು ತೆಗಿತೀರಿ ಅಂಥೇಳಿ ಅಧಿಕಾರಕ್ಕೆ ಬಂದು ಒಂದೂವರೆ ವರ್ಷ ಆಯಿತು ಇನ್ನೂ ಯಾಕೆ ನೀವು ತೆಗ್ದಿಲ್ಲ ಹಾಗಾಗಿ ಪ್ರಜಾಪ್ರಭುತ್ವದ ದಿನವನ್ನು ಆಚರಣೆ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಅದು ನೈಜತೆ ಇರಬೇಕು ನೀವು ನಾವು ಹೇಳ್ದಂಗೆ ನಡ್ಕಂಡಿದ್ದೀರಿ ಅಂತ ನೀವು ಹೇಳ್ತಾ ಇದ್ದೀರಿ ನೀವೆಲ್ಲ ಕಡೆ ಇಲ್ಲ ಹೇಳದಂತೆ ನಡೆದಂಥ ಸರ್ಕಾರ ನಮ್ಮದು ಅಂತೇಳಿ ಸಿದ್ದರಾಮಯ್ಯನವರೇ ನೀವು ಹೇಳ್ತಾ ಇದ್ದೀರಿ ಆದರೆ ನೀವು ಹೇಳ್ದಂಗೆ ನಡ್ಕೊಳ್ಬೇಕಲ್ವಾ ಇವತ್ತು ಎಲ್ಲಿ ಬರೀ ಫ್ರೀಡಂ ಏನೇ ಹೋರಾಟ ಮಾಡಬೇಕಾದ್ರೆ ಫ್ರೀಡಂ ಪಾರ್ಕ್ ಹೋಗಿ ಅದು ಪೊಲೀಸ್ನವರು ಅನೇಕ ಷರತ್ತುಗಳು ಇದೇ ಕಾರ್ಯಕ್ರಮ ಮಾಡಬೇಕು ಹಿಂಗೆ ಮಾಡಬೇಕು ನೀವು ಹಿಂಗೆ ಇರಬೇಕು ಅಂತ ಹೇಳ್ತಾರೆ ಇದು ಯಾವ ನ್ಯಾಯ ಬೆಂಗಳೂರಲ್ಲಿ ಪ್ರತಿಭಟನೆ ಮಾಡೋದಕ್ಕೆ ಹಳೆ ಸೆಂಟ್ರಲ್ ಜೈಲು ಸ್ವತಂತ್ರ ಉದ್ಯಾನವನ ಅಂತ ಏನು ಕರಿತೀರಿ ಅಲ್ಲಿ ಹೋಗಿ ಅಂತ ಹೇಳ್ತಿರಲ್ಲ ಆ ಪ್ರತಿಬಂಧಕಾಜ್ಞೆಯನ್ನು ರದ್ದು ಮಾಡೋದಕ್ಕೆ ಬೇಕಾದಂತಹ ಕಾನೂನು ಕ್ರಮಗಳನ್ನು ತಗೋಬೇಕು ಅಂತ ನಾವು ಡಿಮ್ಯಾಂಡ್ ಮಾಡ್ತಾಯಿದ್ದೀವಿ ಎರಡನೇದು ಯಾವುದೇ ರೀತಿಯ ಜನರ ಅಥವಾ ಸಾರಿಗೆ ಇಂಥ ಯಾವುದಕ್ಕೂ ತೊಂದರೆ ಮಾಡದೇನೆ ಪೀಸ್ಫುಲ್ಲಾಗಿ ಮಾಡಿರುವಂತಹ ಪ್ರತಿಭಟನಾಕಾರರ ಮೇಲೆ ಎಫ್ ಐ ಆರ್ಗಳಾಗಿದೆ ಕೋರ್ಟಿಗೆ ಅಲಿತಾ ಇರುವಂತಹ ಸ್ಥಿತಿ ಇದೆ ಅದನ್ನು ನೀವು ಸೆಪ್ಟೆಂಬರ್ ಹದಿನೈದನೇ ತಾರೀಕು ಅಂತಹ ಎಲ್ಲ ಪ್ರಕರಣಗಳನ್ನು ನಾವು ಹಿಂತಗೋತೀವಿ ಅಂತ ಕೋರ್ಟಿಗೆ ಹೇಳುವ ಏನು ಪ್ರೊಸೆಸ್ ಇದೆಯಾ ಆ ಪ್ರೊಸೀಜರಿಗೂ ಚಾಲನೆ ಕೊಡಬೇಕು ಅಂತ ಹೇಳಲಿಕ್ಕೆ ಬಯಸ್ತೀವಿ ಮೂರನೇದಾಗಿ ದೇಶದ ಸಂವಿಧಾನ ಕೊಟ್ಟಿರುವಂತಹ ಹಕ್ಕು ಪ್ರತಿಭಟನೆಯ ಹಕ್ಕು ಮತ್ತು ಎಲ್ಲ ಎದೆ ಯಾವುದೇ ಸಂದರ್ಭದಲ್ಲಿ ಆಗಿರುವಂತಹ ತೊಂದರೆಗಳಿಗೆ ಪ್ರತಿಸ್ಪಂದನೆಯನ್ನು ಕೊಡಬೇಕಾಗಿರೋದು ನನ್ನ ಕರ್ತವ್ಯ ಅದನ್ನು ಕೂಡ ನನ್ನ ಸಂವಿಧಾನವೇ ನನಗೆ ವಿಧಿಸಿದೆ ಅಂತ ನಾನು ಭಾವಿಸ್ತೀನಿ ಏನಾದರೂ ಹಾಗೂ ಮೊದಲು ಅಂತ ಕುವೆಂಪು ಹೇಳ್ತಾರಲ್ಲ ಹಾಗೆ ನಾವು ಮನುಷ್ಯರಾಗಿ ಇರಬೇಕು ಅಂತಂದರೆ ಅಂತಹ ಒಂದು ತೊಂದರೆಗೆ ಒಳಗಾದಂತಹ ಜನಸಮೂಹದ ಪರವಾಗಿ ಮಾತಾಡೋದು ಕೂಡ ಪ್ರತಿಭಟನೆಯ ಒಂದು ಭಾಗ ಆದರೆ ಅಲಿಪ್ತ ನೀತಿಯನ್ನು ಅದಕ್ಕೆ ಒಂದು ಅಧ್ಯ ಅದ್ಭುತವಾದಂತಹ ಉದಾಹರಣೆಯಾಗಿ ಇದ್ದಂತಹ ಭಾರತದಂತಹ ದೇಶದ ಒಂದು ಭಾಗವಾದ ಕರ್ನಾಟಕ ಬೆಂಗಳೂರಲ್ಲಿ ಪ್ಯಾಲೆಸ್ಟೈನಿಯಲ್ಲಿ ನಡೀತಾ ಇರುವಂತಹ ಅಂತಹ ಆಕ್ರಮಣಕಾರಿ ಕೃತ್ಯವನ್ನು ಏನು ಇಸ್ರೇಲ್ ಮಾಡ್ತಾ ಇದೆ ಅದನ್ನು ಪ್ರತಿರೋಧಿಸಿ ಅಲ್ಲಿ ಮನುಷ್ಯರು ಮನುಷ್ಯರಾಗಿ ಬದುಕೋದಕ್ಕೆ ಅವಕಾಶ ಕೊಡಬೇಕು ಅಲ್ಲಿ ಯುದ್ಧ ಅನ್ನೋ ಥರದಲ್ಲಿ ಆಕ್ರಮವನ್ನು ಏನು ಮಾಡ್ತಾ ಇದೆ ಅದನ್ನು ನಿಲ್ಲಿಸಬೇಕು ಅಂತ ಹೇಳೋದನ್ನು ನಾಲ್ಕು ಗೋಡೆಯ ಒಳಗಡೆ ಕೂಡ ಮಾಡೋದಕ್ಕೆ ಅವಕಾಶ ಇಲ್ಲ ಅಂತ ಇದೆಯಲ್ಲ ಅಂತಹ ಒಂದು ಪ್ರತಿಬಂಧಕವನ್ನು ಕೂಡ ತೆಗಿಬೇಕಾದಂತಹ ಅಗತ್ಯ ಇದೆ ನೆಹರು ಕಾಲದಿಂದ ಅಲಿಪ್ತ ನೀತಿಗೆ ಅತ್ಯಂತ ಹೆಸರುವಾಸಿಯಾದಂತಹ ದೇಶದಲ್ಲಿ ನೆಹರೂಿನ ಲೆಗಸಿಯನ್ನು ಇಟ್ಟುಕೊಂಡು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಅವರ ಮುಖ್ಯಮಂತ್ರಿ ಸ್ಥಾನದಲ್ಲಿ ಇದ್ಕೊಂಡು ನಡೀತಾ ಇದೆಯಲ್ಲ ಇಂತಹ ವಿಷಯಗಳನ್ನು ಹಗುರವಾಗಿ ಪರಿಗಣಿಸದೆ ಜನರ ಪ್ರತಿಭಟನೆಯ ಹಕ್ಕುಗಳನ್ನು ಕೊಡಬೇಕು ಅಂತ ಕೇಳುವ ಮೂಲಕ ನಾವು

Uh, in, in the central part of the city where protest was allowed, where uh, public meetings were allowed and should be allowed. You know, the town hall, the Gandhi statue, Maurya circle, Alun circle. But, yes, now that the city is expanding, there would be similar public spaces elsewhere. So, in Whitefield or in uh, uh, South Bangalore or in East Bangalore uh, or in the western suburbs. Now, maybe have a... List, you know, 20, 40 places, not mm -hmm. everywhere, but places where you, what you stand for, what you want to communicate as democratic citizens, as working in the spirit of the builders of our republic, you want to articulate your sentiments, your thoughts, and uh, the public should know. And the public may participate, they may come and disagree, you know, uh, uh, they may hold up uh, posters that are contrary to the poster are holding up, that should all be fine. So it's really shocking. Uh, as uh, uh, the preceding speaker said, that it's a Congress government who's doing this.